ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೂರ್ಯ ಹೇಳ್ತಾನೆ, ಯಾರು ಕಂಪ್ಲೇಂಟ್ ಕೊಟ್ಟಿರೋದು, ಗಾಡಿನ ಎಳ್ಕೊಂಡು ಹೋಗಂಗೆ ಮಾಡಿರೋದು ಯಾರೇ ಆಗಿದ್ದರೂ ಅವ್ರನ್ನ ಸುಮ್ಮನೆ ಬಿಡಲ್ಲ ಮೀನಾ, ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾನೆ. ಅದನ್ನ ನೋಡಿ ರೋಹಿಣಿ ಮತ್ತು ಶಾಂತಮ್ಮ ಕಣ್ಕಂಡು ಬಿಡ್ತಿರ್ತಾರೆ. ಅಷ್ಟರಲ್ಲಿ ರಂಗನಾಥ್ರವರು, ಸೂರ್ಯ ಅವಸರ ಪಡಬೇಡ ಕಂದ, ಕಾನೂನು ಪ್ರಕಾರ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನ್ಯಾಯದ ಪ್ರಕಾರ ನಾವು ಹೋರಾಟ ಮಾಡೋಣ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಾವೇನು ಮಾಡಿದೀವಪ್ಪ, ಒಬ್ಬರು ಚಿನ್ನ ಕದ್ದಿಲ್ಲ, ಕಳ್ತನ ಮಾಡಿಲ್ಲ, ನಮ್ಮ ಪಾಡಿಗೆ ನಾವಿದ್ದೀವಿ, ಆದರೂ ಯಾಕಪ್ಪ ನಮ್ಮ ಮೇಲೆ ಇಷ್ಟು ಹೊಟ್ಟೆ ಕಿಚ್ಚು ಅಂತ ಹೇಳ್ತಾನೆ. ಇದನ್ನೆಲ್ಲ ನೋಡಿ ರೋಹಿಣಿ, ಸೂರ್ಯ ಇಷ್ಟೆಲ್ಲ ಮಾತಾಡ್ತೀಯ, ಕಾನೂನು ಪ್ರಕಾರ ಪರ್ಮಿಷನ್ ತಗೋಬೇಕು ಅಂತ ಗೊತ್ತಿಲ್ವಾ ನಿಮಗೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ಸುಮ್ಮನೆ ಇರಿ ಪೌಡ್ರಮ್ಮ, ನಾವೇನು ಪರ್ಮಿಷನ್ ತಗೊಳ್ಳೋಕೆ ಬಾರು ಪಬ್ಬು ಮಾಲು ಇವ್ಯಾವೂ ಏನು ಓಪನ್ ಮಾಡಿಲ್ಲ, ನಮ್ಮ ಮನೆ ಮುಂದೆ ಹೂವಿನ ಅಂಗಡಿನ ಇಟ್ಟಿದ್ದೀವಿ ಅಷ್ಟೇ, ಕಂಪ್ಲೇಂಟ್ ಕೊಟ್ಟಿರೋದು ಯಾರೇ ಆಗಿರಲಿ ಅವ್ರನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾನೆ. ಆವಾಗ ರೋಹಿಣಿ ಶಾಂತಮ್ಮಗೆ ಭಯ ಆಗುತ್ತೆ. ಮೀನಾ ನಾನು ಯಾರಿಗೂ ಏನೂ ಅನ್ಯಾಯ ಮಾಡಿಲ್ಲ, ಆದರೂ ನನಗೆ ಏನಕ್ಕೆ ಕೆಟ್ಟದಾಗುತ್ತೆ ಅಂತ ಅಳ್ತಿರ್ತಾಳೆ. ಆಗ ಸೂರ್ಯ ಅಳಬೇಡ, ಏನೇ ಆಗಿರಲಿ ನಾನು ಗಾಡಿನ ಬಿಡಿಸ್ಕೊಂಬರ್ತೀನಿ ಅಂತ ಹೇಳ್ತಾಳೆ. ಆವಾಗ ಶಾಂತಮ್ಮ ಹೇಳ್ತಾಳೆ, ನಾನು ಹೇಳ್ದೆ ಹೂವಿನ ಅಂಗಡಿನ ಮನೆ ಮುಂದೆ ಇಡೋದು ಬೇಡ, ಇಟ್ಟು ರಾಮಾಯಣ ಮಾಡೋದು ಬೇಡ, ನನ್ನ ಮಾತನ್ನ ಯಾರು ಕೇಳ್ತೀರಾ ಹೇಳಿ ಅಂತ ಹೇಳ್ತಾಳೆ. ಜುಜ್ಬಿ ಹೂ ಕಟ್ಟೋದನ್ನೇ ದೇವಸ್ಥಾನ ಕಟ್ಟೋ ಹಾಗೆ ಆಡಿದ್ರಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ದೇವಸ್ಥಾನ ಕಟ್ಟೋ ಹಾಗೆ ಅಲ್ಲ, ಹೌದು ನಿಜಾನೇ, ಆದರೆ ದೇವಸ್ಥಾನದಲ್ಲಿರೋ ದೇವರಿಗೆ ಅಲಂಕಾರ ಸಿಂಗಾರ ಪ್ರಸಾದ ಆಗೋದು ಆ ಜುಜ್ಬಿ ಹೂವಿಂದಲೇ, ತಿಳ್ಕೊ ಸಕ್ಕರೆ ಅಂತ ಹೇಳ್ತಾಳೆ. ಹೂ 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 ಹೌದು ಕರೆಕ್ಟಾಗಿ ಹೇಳ್ದೆ, ಹೂ ಜಡೇಲಿದ್ರೆ ಮರ್ಯಾದೆ, ಬೀದಿಲಲ್ಲ ಅಂತ ಹೇಳ್ತಾಳೆ. ಆವಾಗ ಸೂರ್ಯ, ನಾವು ಬೀದಿಲೆಲ್ಲ ಇಟ್ಟಿರೋದು, ನಮ್ಮ ಮನೆ ಮುಂದೆ ನಾವು ಇಟ್ಟಿರೋದು ಅಂತ ಹೇಳ್ತಾನೆ. ಆಗ ರೋಹಿಣಿ, ಸೂರ್ಯ ಅವರೇ ಅದಕ್ಕೂ ಪರ್ಮಿಷನ್ ಬೇಕಲ್ವಾ ಅಂತ ಹೇಳ್ತಾಳೆ. ಆಗ ಶಾಂತಮ್ಮ, ನಿನಗಾದರೆ ಎಲ್ಲ ಗೊತ್ತು, ಅವನಿಗೇನು ಗೊತ್ತಿಲ್ಲಮ್ಮ ಅಂತಾಳೆ. ಸಾಧನೆ ಮಾಡೋರಿಗೆ ಗುರಿ ಒಂದಿದ್ರೆ ಸಾಲದು, ಹೋಗೋ ದಾರಿನೂ ಗೊತ್ತಿರಬೇಕು ಅಂತ ಶಾಂತಮ್ಮ ಹೇಳ್ತಾಳೆ. ಆಗ ಮೀನಾ, ಹೌದು ನನಗೆ ದಾರಿನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಮನೆ ಕೆಲಸ ಮಾಡೋದು, ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ನಂಗೆ ಅಷ್ಟೇ ಗೊತ್ತಿರೋದು ಅಂತ ಅಳ್ತಾ ಹೋಗ್ತಾಳೆ. ಸೂರ್ಯ ಸೂರ್ಯ ಮೀನನ್ನ ಸಮಾಧಾನ ಮಾಡ್ತಾ ಬಾ ಊಟ ಮಾಡು ಅಂತ ಕರೀತಾನೆ. ಆಗ ಮೀನಾ, ಬೇಡ ರೀ, ಅತ್ತೆ ಏನು ಹೇಳಿದ್ರು ಕೇಳಿಸ್ಕೊಂಡ್ರಲ್ಲ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಏನಕ್ಕೂ ಬಾರ್ದೋಳು, ಏನೂ ಸಾಧನೆ ಮಾಡೋಕ್ಕಾಗ್ದೋಳು ಅಂತ ಹೇಳ್ತಾನೆ. ನಿನ್ನ ಕೈಲಿ ಆಗುತ್ತಮ್ಮ, ನಂಬಿಕೆ ಇರಬೇಕಷ್ಟೇ ಅಂತ ಹೇಳ್ತಾನೆ. ಆವಾಗ ಮೀನಾ, ಏನಾಗುತ್ತೀ, ಸ್ವಾತಂತ್ರ್ಯ ಇದ್ದಾಗಲೇ ಏನೂ ಮಾಡೋಕ್ಕಾಗಿಲ್ಲ, ಈಗ ಬಂಧನದಲ್ಲಿದ್ದಾಗ ಏನು ಮಾಡ್ತೀನಿ ಅಂತಾಳೆ. ಯಾರ್ಯಾರು ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂದಿದ್ದಾರೆ ಅವ್ರ ಮುಂದೆ ನೀನು ಬೆಳೀತೀಯ, ಅವರು ಬಾಯಿ ಮೇಲೆ ಬೆರಳಿಡೋ ರೀತಿ ಸಾಧನೆ ಮಾಡ್ತೀಯ ಅಂತ ಹೇಳಿ ಸಮಾಧಾನ ಮಾಡ್ತಾನೆ.
ನೀನು ಕೆಲಸದವಳಲ್ಲ, ಕೈಲಾಸದಲ್ಲಿರೋ ದೇವತೆ ಅಂತ ಪ್ರೂವ್ ಮಾಡದೋದ್ರೆ ನನ್ನ ಹೆಸರು ಸೂರ್ಯನೇ ಅಲ್ಲ ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಬೆಳಗ್ಗೆ ಎದ್ದು ಶಾಂತಮ್ಮ ಲೇ ಮೀನಾ ಲೇ ಮೀನಾ ಅಂತ ಕೂಗ್ತಾ ಬರ್ತಾಳೆ. ಕಾಫಿ ಇಲ್ಲದೆ ತಲೆ ಕೆಟ್ಟೋಗ್ತಿದೆ, ಎಲ್ಲೋಗಿದ್ಯಾ ಅಂತ ಬರ್ತಾಳೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ಎಲ್ಲಿ ಬೆಳೆ ಬೆಳಗ್ಗೆನೆ ಎಲ್ಲಿ ತಿರ್ಗಕ್ಕೆ ಹೋಗಿದ್ದೆ ಮೀನಾ ಅಂತ ಕೇಳ್ತಾಳೆ. ಆವಾಗ ಮೀನಾ ಎದ್ದಿದ್ದೆ ಇವಾಗ ಅತ್ತೆ ಅಂತಾಳೆ. ರೋಹಿಣಿಗೆ ಕಾಫಿ ಮಾಡೋಕೆ ಹೇಳ್ತಾಳೆ. ಆವಾಗ ರೋಹಿಣಿ ಪಾ ನಾನು ಪಾರ್ಲರ್ ನೋಡ್ಕೊತೀನಿ, ನೀನು ಏನು ಮಾಡ್ತೀಯ, ಮನೆ ಕೆಲಸ ಆದರೂ ಮಾಡೋಕ್ಕಾಗಲ್ವಾ ಅಂತ ಕೇಳ್ತಾಳೆ. ಅಷ್ಟರಲ್ಲಿ ಶಾಂತಮ್ಮ ಮನೆ ಕೆಲಸ ಮಾಡೋಕ್ಕೂ ಅವಳು ಮೈ ಜಾಡ್ ಬೆಳೆಸ್ಕೊಂಡಳಮ್ಮ ಸೋಂಬೇರಿ ತಗೊಬಂದು ಅಂತ ಹೇಳ್ತಾಳೆ. ಆವಾಗ ಮೀನಾ ಅತ್ತೆ ಕೈ ಮುಗಿತೀನಿ, ಅಟ್ಟದಿಂದ ಬಿದ್ದವರಿಗೆ ಆಳಿಗೊಂದು ಕಲ್ಲು ಅನ್ನೋ ರೀತಿಲಿ ನಡ್ಕೊಬೇಡಿ, ನಾನು ಈಗಾಗಲೇ ನೊಂದ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಲೇ ಮೀನಾ, ನೀನು ಕೆಲಸ ಮಾಡಬೇಡ, ಅವ್ರವ್ರ ಕೆಲಸ ಅವರೇ ಮಾಡ್ಕೊಳ್ಳಿ. ಲೇ ಮೀನಾ, ಸಕ್ಕರೆಗೆ ಮಾತ್ರ ಕಾಫಿ ಮಾಡಿಕೊಡು, ಮನೋಜಂಗೆ ರೋಹಿಣಿ ಮಾಡಿಕೊಡ್ತಾಳೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ರೋಹಿಣಿ ಏನು ನಾನು ಕಾಫಿ ಮಾಡೋದಾ ಅಂತ ಹೇಳಿ ಬರ್ರಿ ಹೊರಗಡೆ ಕುಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಮನೋಜನ ಕರ್ಕೊಂಡು ಹೋಗ್ತಾಳೆ. ಸೂರ್ಯ ಮೀನಾಗಾಗಿರೋ ಬೇಜಾರು ಬಗ್ಗೆ ತನ್ನ ಫ್ರೆಂಡ್ಸ್ ಹತ್ರ ಡಿಸ್ಕಷನ್ ಮಾಡ್ತಿರ್ತಾನೆ. ಲೇ ಮಗ, ಮೀನನ್ ಜೀವನದಲ್ಲಿ ಒಂದು ಖುಷಿ ಇರೋ ವಿಚಾರನೇ ಇಲ್ವಲ್ಲೋ ಅಂತ ಹೇಳ್ತಾನೆ. ಆಗ ಅವನ ಫ್ರೆಂಡ್ ಯಾಕೋ ಹಾಗಂತೀಯ, ನೀನು ಇದೆಯಲ್ಲ ಅಂತ ಹೇಳ್ತಾನೆ. ಆದರೂ ಮೀನಾ ನನ್ನ ಒಂದು ದಿನನೂ ಶಾಪಿಂಗ್ ಕರ್ಕೊಂಡೋಗು, ಅಲ್ಲಿ ಕರ್ಕೊಂಡೋಗಿ ಇಲ್ಲಿ ಕರ್ಕೊಂಡೋಗಿ ಅಲ್ಲಿ ಸುತ್ತಾಡಿಸು ಅಂತ ಯಾವ ರೀತಿಯೂ ಹೇಳಿಲ್ಲ ಅಂತ ಹೇಳ್ತಾನೆ. ಹೇಗಾದರೂ ಮಾಡಿ ಮೀನಾ ಖುಷಿಯಿಂದ ಇರೋ ರೀತಿ ಮಾಡಬೇಕು ಅಂತ ಯೋಚಿಸ್ತಿರ್ಬೇಕಾದ್ರೆ ಸೂರ್ಯನಿಗೆ ಒಂದು ಐಡಿಯಾ ಬರುತ್ತೆ. ಆನ್ಲೈನಲ್ಲಿ ಹೂವಿನ ವ್ಯಾಪಾರ ಮಾಡೋ ಐಡಿಯಾ ಸೂರ್ಯಂಗೆ ಬರುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ.